ನನ್ನ ಹೆಸರು ಅನಿತಾ ಅಂತ. ನನಗೆ ಯೂಟ್ಯೂಬಲ್ಲಿ ನೋಡ್ತಾ ಇರ್ತೀನಿ ಆವಾಗವಾಗ. ಮತ್ತು ನನ್ನ ಮಗನಿಗೆ ತುಂಬ ಕೋಲ್ಡ್ ಪ್ರಾಬ್ಲಮ್ ಜಾಸ್ತಿ. ಏನಂದರೆ ಸಮ್ಮರ್ ಟೈಮಲ್ಲಿ ಏನು ಪ್ರಾಬ್ಲಮ್ ಇರೋಲ್ಲ, ಬಟ್ ವಿಂಟರ್ ಟೈಮಲ್ಲಿ ಬಂದರೆ ಸ್ವಲ್ಪ ಕೋಲ್ಡು ಮತ್ತು ಗಾಳಿ ಹೊರಗಡೆ ಎಲ್ಲ ಹೋದರೆ ಬೇಗ ಎಫೆಕ್ಟ್ ಆಗೋದು. ಮತ್ತು ನಾನು ಡಾಕ್ಟ್ರು ಬಿ ಟಿ ರುದ್ರೇಶ್ ಹತ್ರ ನೋಡಿಸ್ತಾ ಇದ್ದೆ, ಹೆಂಗೆ ಡಾಕ್ಟ್ರ್ ಹತ್ರ ಎಲ್ಲ ತೋರಿಸ್ತಾ ಇದ್ದೆ. ಬಟ್ ಇಲ್ಲಿ ನಾನು ಯೂಟ್ಯೂಬಲ್ಲಿ ನೋಡಿದಾಗ channabasavanna ಸರ್ ಅವ್ರದ್ದು ನೋಡಿದೆ. ಬಟ್ ಇದು ಒಂದು ಟ್ರೈ ಮಾಡೋಣ ಅಂತ ಸರ್ ಹತ್ರ ಬಂದೆ ನಾನು. ಬಟ್ ತುಂಬ channabasavanna ಎಲ್ಲ ವೀಡಿಯೋಸು ನೋಡ್ತಾ ಇರ್ತೀನಿ ಆಲ್ಮೋಸ್ಟ್ ನಾನು. ಬಟ್ ಕೋಲ್ಡ್ ಬಗ್ಗೆ ಹೇಳಿದಾಗ ನೋಡಿದೆ, ಇರು ಆಗಲಿ ನನ್ನ ಮಗನಿಗೆ ತೋರಿಸೋಣ ಅಂತ ಬಂದೆ ಇಲ್ಲಿ. ಬಟ್ ಇಲ್ಲಿ ಬಂದಮೇಲೆ ಆ channabasavanna ಹತ್ರ ಮೀಟಾಗಿ ಅವ್ರ ಹತ್ರ medicine ತೊಗೊಂಡೆ. ಆಮೇಲೆ ಒಂದು ತಿಂಗಳೇ ತೊಗೊಂಡಿದ್ದೆ ನಾನು ಹೇಳ್ಬೇಕಂದ್ರೆ. ಒಂದು ತಿಂಗಳಿಗೆ ಸಿಕ್ಸ್ಟಿ ಪರ್ಸೆಂಟ್ ನನ್ನ ಮಗನಿಗೆ ಸ್ವಲ್ಪ ಕೋಲ್ಡ್ ಎಲ್ಲ ಕಡಿಮೆ ಆಯಿತು, ಕಾಫ್ ಸೇರೋದೆಲ್ಲ ಕಡಿಮೆ ಆಯಿತು. ನನಗೆ ತುಂಬ ಒಳ್ಳೆಯ ರಿಸಲ್ಟ್ ಬಂತು. ಆಮೇಲೆ ಅದಕ್ಕೆ ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಮಗನಿಗೆ ಕೋಲ್ಡ್ ಎಲ್ಲ ಕಡಿಮೆ ಕಡಿಮೆ ಆದಮೇಲೆ ನನ್ನ ಫ್ರೆಂಡ್ ದುರ್ಗಾ ಅಂತ ಅವ್ರಿಗೂ ಹೇಳಿದೆ, ಅವ್ರ ಮಗಳಿಗೂ ಕರ್ಕೊಂಡು ಬಂದರು. ಅವರು ಒಂದೂವರೆ ತಿಂಗಳು ಎರಡು ತಿಂಗಳಿಗೆಲ್ಲ ಅವ್ರಿಗೂ ಕಡಿಮೆ ಆಗ್ತಾ ಬರ್ತಾಯಿದೆ. ಬಟ್ ಅದೇ ಥರ ನಮ್ಮ ಮಾವನ ಮಕ್ಳಿಗೂ ಹೇಳಿದೆ, ಅವರು ಬಂದರು, ಅವರು medicine ಎಲ್ಲ ಮಕ್ಳಿಗೆ ತೊಗೊಂಡೋಗಿದ್ದಾರೆ. ಒಬ್ರಿಗೂ ಇನ್ನು ಈಗ ರಸ್ ಜಸ್ಟ್ ಈ ಮಂತೇ ತೊಗೊಂಡೋಗಿರೋದು. ಬಟ್ ಅವ್ರಿಗೆ ನಾನು ರಿಸಲ್ಟ್ ಏನು ಗೊತ್ತಿಲ್ಲ. ಬ ತೊಗೊಂಡಾದ್ಮೇಲೆ ನಂಗೆ ಏನು ಗೊತ್ತು ಗೊತ್ತೋ ನಾನು ಖಂಡಿತ ತುಂಬ ಚೆನ್ನಾಗಿದೆ channabasavanna, ತುಂಬ ಚೆನ್ನಾಗಿ medicine ವರ್ಕ್ ಆಗ್ತಾಯಿದೆ. ಬಟ್ ಎಲ್ಲ ಕಡೆ ಸ್ವಲ್ಪ ಜನ ಹೇಳ್ತಾರೆ, ಅಯ್ಯೋ ಅವ್ರ ಹತ್ರ ತುಂಬ ಕಾಸ್ಟ್ಲಿ ಹಂಗೆ ಹಿಂಗೆ ಅಂತ. ಬಟ್ ಕಾಸ್ಟ್ಲಿ ಅದಕ್ಕೆ ಬೇರೆ ಬೇರೆ ದಾ ಹಾಸ್ಪಿಟ್ಲಿಗೆ ಹೋಗಿ ತೋರಿಸೋದಕ್ಕಿಂತ ಒಂದೇ ಕಡೆ ತೋರಿಸಿ ಕ ಒಳ್ಳೆ ಉತ್ತಮ ಫಲಿತಾಂಶ ತಗೋ ಒಳ್ಳೇದಂತ ನನ್ನ ಅಭಿಪ್ರಾಯ. ಮತ್ತು ಇನ್ನೊಂದು ಮುಖ್ಯವಾಗಿ ಯಾರೇ ಆಗಲಿ ಏನೇ ಆಗಲಿ ಒಂದೇ ಒಂದು ಇದು ಹೆಲ್ತಿ ಬಂದು ಮೋಸ್ಟ್ ಇಂಪಾರ್ಟೆಂಟು. ಬಟ್ ನನಗೆ ಆಮೇಲೆ ಕಾಲಲ್ಲಿ ನನ್ಗೆ ಸ್ವಲ್ಪ ಅಲರ್ಜಿ ಇತ್ತು. ನಾನು ಎಷ್ಟೊಂದು ಡಾಕ್ಟ್ರ್ ಹತ್ರ ಎಲ್ಲ ಹೋಗಿದ್ದೀನಿ, ಬಟ್ ಪ್ರೆಸೆಂಟ್ ವಾಸಿ ಆಗುತ್ತೆ ಅದು, ಆಲೋಪತಿ ಅಂತ ಪ್ರೆಸೆಂಟ್ ವಾಸಿ ಆಗುತ್ತೆ. ಆಮೇಲೆ ಒಂದು ಎರಡು ಮೂರು ತಿಂಗಳು ತಿರುಗಿ ಅದೇ ರಾಗ ಅದೇ ಆ ಥರ ಬಂದುಬಿಡ್ತಾಯಿತ್ತು. ಬಟ್ ಇವಾಗ ನನಗೆ channabasavanna ಹತ್ರ medicine ತಗೊಂಡು ಕಾಲು ನೋವು, ಕಾಲು ಮತ್ತು ಕಾಲು ತುಂಬ ಉರಿಯೋದು ಜಾಸ್ತಿ, ಮತ್ತು ಕೆರೆತ ಜಾಸ್ತಿ ಕೆರೆತ. ಬಟ್ ಅವ್ರು ಡಾಕ್ಟ್ರ್ ಹತ್ರ ಬಂದು medicine ತಗೊಂಡು ತುಂಬ ಕಡಿಮೆ ಆಗಿದೆ ನನಗೆ. ಮತ್ತು ಹಂಗೆ ನನ್ನ ಎರಡು ಮೂರು ತಿಂಗಳು ತಗೊಂಡ್ರೆ ಕಂಪ್ಲೀಟ್ ಕ್ಯೂರ್ ಆಗಿಬಿಡುತ್ತೆ ಅಂತ ಹೇಳಿದ್ದಾರೆ. ಬಟ್ ನನಗೆ ಹಂಡ್ರೆಡ್ಗೆ ನೈಂಟಿ ಪರ್ಸೆಂಟ್ ರಿಸಲ್ಟ್ ಸಿಕ್ಕಿದೆ. ಆ್ಯಕ್ಚುಲಿ ಹಂಡ್ರೆಡ್ಗೆ ಹಂಡ್ರೆಡೇ ಹೇಳ್ಬೇಕು ನಾನು ಯಾವಾಗ ಹೋದರೆ, ಬಟ್ ಹಂಡ್ರೆಡ್ಗೆ ನಂಗೆ ನೈಂಟಿ ಪರ್ಸೆಂಟ್ ಮೇಲೇ ರಿಸಲ್ಟ್ ಸಿಕ್ಕಿದೆ, ತುಂಬ ಚೆನ್ನಾಗಾಗಿದೆ. ಮತ್ತು ದಯವಿಟ್ಟು ಎಲ್ಲರಿಗೂ ಒಂದೇ ಹೇಳ್ತೀನಿ, ಹೆಲ್ತ್ is most important. ಇಲ್ಲಿ ಬಂದು ಬಟ್ ದುಡ್ಡು ಮುಖ ನೋಡಬೇಡಿ, ಹೆಲ್ತ್ ಬಗ್ಗೆ ಯೋಚನೆ ಮಾಡಿ. ಸ್ಟಾರ್ಟಿಂಗ್ ಜಾಸ್ತಿ ತೊಗೊತಾರೆ, ಆಮೇಲೆ ಹೋಗ್ತಾ ಹೋಗ್ತಾ ಕಡಿಮೆ ಮಾಡ್ತಾರೆ ಡಾಕ್ಟ್ರು. ಅದೇ ನನ್ನ ಪ್ರಕಾರ ನನಗೆ ಹಂಡ್ರೆಡ್ಗೆ ಒಳಗೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ಕೊಡೋಕ್ಕೆ ಇಷ್ಟಪಡ್ತೀನಿ. ಬಟ್ ನನ್ನ ಕಾಲು ಅಲರ್ಜಿ ಆಗಲಿ, ನನ್ನ ಮಗನ ಮೇಯ್ನ್ ಕೋಲ್ಡ್ ಪ್ರಾಬ್ಲಮ್ಮು ತುಂಬ ಕ್ಯೂರ್ ಆಗಿದೆ. ಮತ್ತು ಅವನಿಗೆಲ್ಲ ತಿಂತಾನೆ, ಹೊರ್ಗಡೆ ಗಾಳಿಯೆಲ್ಲ ಓಡಾಡ್ತಾ ಇದ್ದಾನೆ. ಬಟ್ ಡಾಕ್ಟ್ರ್ ಹೇಳಿದ ಪ್ರಕಾರ ಒಂದು ವರ್ಷ ನೀನು ಆದಷ್ಟು ಫ್ರೂಟ್ಸ್ ಕೊಡಬೇಡ ಅಂದರೆ ಅದು ಫಾಲೋ ಮಾಡ್ತಾಯಿದ್ದೀನಿ. ಮತ್ತು ಗಾಳಿಯೆಲ್ಲ ಚೆನ್ನಾಗಿ ಓಡಾಡ್ತಾನೆ. ಮತ್ತು ಬೆಳಗ್ಗೆ ನಾನು ಸ್ನಾನ ಮಾಡಿಸಿಲ್ಲ ಅವನಿಗೆ ಆ್ಯಕ್ಚುಲಿ ಸ್ಕೂಲ್ಗೆ ಹೋಗ್ಬೇಕಂದ್ರೆ. ಇವಾಗ ಸ್ನಾನ ಎಲ್ಲ ಡೈಲಿ ಅವನಿಗೆ ಸ್ನಾನ ಮಾಡಿಸಿ ಕಳಿಸ್ತೀನಿ. ಬಟ್ ತುಂಬ ಚೆನ್ನಾಗಿ ಒಳ್ಳೆ ರಿಸಲ್ಟು ಇದರಲ್ಲಿ ನನಗಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ. ದಯವಿಟ್ಟು ಜನರು ನನ್ನ ನನ್ನ ಪ್ರಕಾರ ನೋಡಿ, ಒಳ್ಳೆ ಆರೋಗ್ಯ ಬೇಕಂದರೆ channabasavanna ಹತ್ರ ಬನ್ನಿ, ದುಡ್ಡಿನ ಮುಖ ನೋಡಬೇಡಿ, ಹೆಲ್ತ್ is most important ಅಂತ ಹೇಳ್ತೀನಿ, ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನನ್ನ ಹೆಸರು ಎಂ ಕೆ ಅನಿತಾ ಅಂತ.